ನಾನು ಮೊದಲೆಲ್ಲ ಆದರೆ ತೆಂಗಿನ ಮರಕ್ಕೆ ಹಾಕ್ತಿದ್ದೆ, ಈಗ ಸೋಗೆ ಎಲ್ಲ ನೀರು ಕುಡ್ಕೊಂಡು ಇರ್ತದೆ ನೋಡಿ, ಸಿಕ್ಕಾಪಟ್ಟೆ ವೇಟು. ಮತ್ತೆ ತೋಟದಲ್ಲೆಲ್ಲ ನೋಡಿ ಇದು ಅವಾಂತರ ಎಂಥದ್ದು ಅಂತಂದರೆ ನಿನ್ನೆ 500 ಅಂತಂದರೆ 1,500 ಮೇಲೇ ಲಾಸ್ ಆಗ್ತದೆ ನೋಡಿ. ಇಲ್ಲಿ ಕೈಯಲ್ಲೇ ತೆಗಿಬೋದು ಹುಳಿ ಅಮಟೆಕಾಯಿ ಫ್ರೆಂಡ್ಸ್. ಉಪ್ಪಿನಕಾಯಿ ಮಾಡಿದ್ರೆ ಭಾರಿ ರುಚಿ ಇದು. ಬಾಳೆಕಾಯಿ ಎಲ್ಲ ತಿನ್ಕೊಂಡು ಹೋಗಿದೆ ನೋಡಿ ಇಲ್ಲಿ ಎಲ್ಲ. ಈ ಮೀನು ಎಲ್ಲಿಂದ ತಂದಿದ್ದು ಅಂತ ಗೊತ್ತಾ? ಹೊನ್ನಾವರದಿಂದ ಅಲ್ಲ ಫ್ರೆಂಡ್ಸ್, ಕುಂದಾಪುರದಿಂದ ತಂದಿದ್ದು. ಆಚೆ ಗುಡ್ಡದಲ್ಲಿ ಮಳೆ ಆಗ್ತಿದೆ, ಈಚೆ ಗುಡ್ಡದಲ್ಲಿ ಮಳೆ ಇಲ್ಲ, ಹಂಗಾಗ್ತಾ ಇದೆ ಈಗ. ಹಾಯ್ ಫ್ರೆಂಡ್ಸ್, ಗುಡ್ ಮಾರ್ನಿಂಗ್. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಕೂಡ ಖುಷಿಯಾಗಿ ಚೆನ್ನಾಗಿರ್ತೀರಾ ಅಂತ ಅಂದ್ಕೊಂಡಿದ್ದೇನೆ ಫ್ರೆಂಡ್ಸ್. ನಾವೆಲ್ಲರೂ ಕೂಡ ಚೆನ್ನಾಗಿದ್ದೀವಿ. ಹಾಗೆ ಇವತ್ತಿನ ವ್ಲಾಗನ್ನು ಶುರು ಮಾಡೋಣ, let's go. Okay friends, ಇವಾಗ ನಾನು ಮತ್ತು ಅಮ್ಮ ಇವತ್ತು ಹಸಿ ಹುಲ್ಲಿಗೆ ಬಂದಿದ್ದೀವಿ. ನಾವು ಒಬ್ಬರನ್ನೇ ಬರೋದು ತುಂಬ ಕಡಿಮೆ ಹಸಿ ಹುಲ್ಲಿಗೆ. ದಾದ, ಅಣ್ಣ ಅಥವಾ ನಾನು, ಅಮ್ಮ, ಹೀಗೆ ಒಂದು ಎರಡು ಜನ ಸೇರ್ಕೊಂಡು ಬರ್ತೀವಿ. ಬೇಗ ಮಾಡ್ಕೊಂಡು ಹೋಗ್ತದೆ. ಮತ್ತು ನಾವು ಬೆಳಿಗ್ಗೆ ಒನ್ ಟೈಮಲ್ಲಿ ಎರಡು ಹೊರೆಯನ್ನು ಮಾಡ್ಕೊಂಡು ಹೋದರೆ ಮತ್ತು ಅವತ್ತಿನ ದಿನ ಪೂರ್ತಿ ಸಾಕಾಗಬೇಕು ಹಸಿ ಹುಲ್ಲು. ಹಾಗಾಗಿ ಫ್ರೆಂಡ್ಸ್ ಆ ಥರ ಮಾಡೋದು. ಎರಡನೇ ಸಾರಿ ಮೂರನೇ ಸಾರಿ ಅಂತೆಲ್ಲ ಬರೋದಿಲ್ಲ. ಬೆಳಿಗ್ಗೆ ಒನ್ ಟೈಮ್ ಮಾಡ್ಕೊಂಡು ಬಿಡೋದು, ದಿನದಲ್ಲಿ ಅದು ಪೂರ್ತಿ ಸಾಕಾಗಬೇಕು ಅಷ್ಟನ್ನು ಮಾಡೋದು. ಹಾಗಾಗಿ ಒಬ್ಬರಿಗೇನೆ ತುಂಬ ಹೆವಿ ಅಂತ ಅನಿಸ್ಬಿಡ್ತದೆ. ಹಾಗಾಗಿ ಇಬ್ಬರು ಬಂದರೆ ಸ್ವಲ್ಪ ಬೇಗ ಬೇಗ ಎಲ್ಲ ಕೆಲಸಗಳನ್ನ ಮಾಡ್ಕೊಂಡು ಹೋಗ್ಬೋದು ಫ್ರೆಂಡ್ಸ್. ಹಾಗೆ ಮತ್ತು ಇವತ್ತು ತೋಟದ ಕಡೆಯಲ್ಲಿ ಸುಮಾರಷ್ಟು ಕೆಲಸ ಇದೆ. ಮತ್ತು ಇವತ್ತು ಮಳೆ ಕೂಡ ಸ್ವಲ್ಪ ಕಡಿಮೆ ಆಗಿದೆ, ಹಾಗಾಗಿ ಸೋಗೆಗಳನ್ನೆಲ್ಲ ಕೊಚ್ಚಬೇಕು. ಹೀಗೆ ಫ್ರೆಂಡ್ಸ್, ದಾದಾ ಮತ್ತು ಅಣ್ಣ ಕೂಡ ಮನೇಲಿ ಇವತ್ತು, ನಾನು ಮತ್ತು ಅಮ್ಮ ಇಬ್ಬರೇ. ಹಾಗಾಗಿ ಇಬ್ಬರಿಗೂ ಕೂಡ ತುಂಬ ಅಂದರೆ ತುಂಬ ಕೆಲಸಗಳಿದೆ ಫ್ರೆಂಡ್ಸ್. ಹಾಗೆ ಮತ್ತು ಸ್ವಲ್ಪ ಬಿಸಿಲು ಕೂಡ ಬರ್ತಾ ಇದೆ, ಹಾಗಾಗಿ ಬೇಗ ಬೇಗ ಕೆಲಸಗಳನ್ನೆಲ್ಲ ಮುಗಿಸ್ಕೊಳ್ಬಿಡುವ ಅಂತ ಇದ್ದೀವಿ. ಹಾಗೆ ಫ್ರೆಂಡ್ಸ್, ಮತ್ತು ಇವತ್ತಿನ ದಿನ ಏನೆಲ್ಲ ಆಗುತ್ತೆ ಅಂತ ನೀವು ಕೊನೆವರೆಗೂ ನೋಡಬೇಕು. ಹಾಗೆ ಫ್ರೆಂಡ್ಸ್, ಪ್ರತಿದಿನ ಬರುವಂಥ ವೀಡಿಯೋಸ್ಗಳನ್ನೆಲ್ಲ ನೋಡಿ ಸಪೋರ್ಟ್ ಮಾಡಿ ಆಯಿತಾ? ಇಷ್ಟ ಫ್ರೆಂಡ್ಸ್ ಕೇಳ್ಕೊಳ್ಳೋದು. ಹಾಗೆ ಫ್ರೆಂಡ್ಸ್, ಮತ್ತು ನಿನ್ನೆ ಅಂತೂ ವಿಪರೀತ ಗಾಳಿಗೆ ಸೋಗೆಗಳೆಲ್ಲ ಸಿಕ್ಕಾಪಟ್ಟೆ ಬಿದ್ದುಬಿಟ್ಟಿದೆ ತೋಟದಲ್ಲಿ. ಇದನ್ನೆಲ್ಲ ಈಗ ಫ್ರೆಂಡ್ಸ್ ಮರಕ್ಕೆ ಕೊಚ್ಚಾಕೋದು. ಯಾಕೆಂತಂದರೆ ನಾನು ಮೊದಲೆಲ್ಲ ಆದರೆ ತೆಂಗಿನ ಮರಕ್ಕೆ ಹಾಕ್ತಿದ್ದೆ, ಈಗ ಸೋಗೆ ಎಲ್ಲ ನೀರು ಕುಡ್ಕೊಂಡು ಇರ್ತದೆ ನೋಡಿ, ಸಿಕ್ಕಾಪಟ್ಟೆ ವೇಟು, ಎಳ್ಕೊಂಡು ಹೋಗೋದಕ್ಕಾಗೋದಿಲ್ಲ. ಹಾಗಾಗಿ ಅಲ್ಲೆಲ್ಲ ಅಡಿಕೆ ಮರದ ಹತ್ರನೇ ಕೊಚ್ಚಾಕ್ಬಿಡುತ್ತೆ. ಇದೆಲ್ಲನೂ ಅವತ್ತು ಕಾಳುಮೆಣಸನ್ನ ಇಟ್ಟಿರೋದು. ಮತ್ತು ತೋಟದಲ್ಲೆಲ್ಲ ನೋಡಿ ಇದು ಅವಾಂತರ ಎಂಥದ್ದು ಅಂತಂದರೆ ನಿನ್ನೆ ಭಯಂಕರ ಗಾಳಿಗೆಲ್ಲ ಅಡಿಕೆ ಮರ ಎಲ್ಲ ಮುರ್ಕೊಂಡು ಬಿದ್ದುಬಿಟ್ಟಿದೆ. ಎಷ್ಟು ಲಾಸ್ ಗೊತ್ತಾ ಫ್ರೆಂಡ್ಸ್ ನೋಡಿ, ಅಲ್ಲೆಲ್ಲನೂ ಅಡಿಕೆ ಮರ ಎಲ್ಲ ಮುರ್ಕೊಂಡು ಬಿದ್ದುಬಿಟ್ಟಿದೆ ನೋಡಿ. ಈ ಥರ ಅಡಿಕೆ ಆಗಿತ್ತು. ಒಂದೊಂದು ಅಡಿಕೆಗೆ ಫ್ರೆಂಡ್ಸ್ 3 ರೂಪಾಯಿ ಅಂತೆ ಹೋದ್ರೂ ಇದರಲ್ಲಿ ಎಷ್ಟು ಅಡಿಕೆ ಹೋಯ್ತು ನೋಡಿ. ಇದರಲ್ಲಿ ಹೆಂಗೆ ಮಾಡಿದ್ರು ಒಂದು 500 ಅಡಿಕೆ ಜಾಸ್ತಿ ಇದೆ ಫ್ರೆಂಡ್ಸ್. 500 ಅಂತಂದರೆ 1,500 ಮೇಲೇ ಲಾಸ್ ಆಗ್ತದೆ ನೋಡಿ. ಇದೊಂದು ಅಡಿಕೆ ಮರ ರೆಡಿ ಆಗೋದಕ್ಕೆ ಒಂದು 4 ವರ್ಷ ಬೇಕು. 4 ವರ್ಷದವರೆಗೆ ಎಷ್ಟು ಲಾಸ್ ಆಗ್ತದಲ್ವ ಒಂದು ಅಡಿಕೆ ಮರದಿಂದನೇ ಫ್ರೆಂಡ್ಸ್. ಹಾಗೆ ಮತ್ತು ಹೊಳೆಯಲ್ಲಂತೂ ನಿನ್ನೆ ಭಯಂಕರ ನೀರು ಬಂದು ನೋಡಿ, ಇವತ್ತು ಕ್ಲೀನ್ ವಾಟರ್ ಆಗಿದೆ. ನಿನ್ನೆ ಕೆಂಪು ನೀರು ಇತ್ತು ನಾನು ಬಂದು ನೋಡಿದಾಗ. ನೋಡಿ ಅಲ್ಲೆಲ್ಲನೂ ಎಂತ ಗಿಡಗಳೆಲ್ಲನೂ ಹಂಗೆ ಕೊಚ್ಕೊಂಡು ಹೋಗೋಂಥರ ನೆಲಸ ಮಾದ್ರಂಗಾಗಿದೆ ನೋಡಿ.
ದಾಟೋದಿಕ್ಕೆಲ್ಲ ಆಗೋದಿಲ್ಲ ಫ್ರೆಂಡ್ಸ್ ಹೊಳೆನ, ಅಷ್ಟು ನೀರು ಬಂದ್ಬಿಟ್ಟಿದೆ. ನಿಮ್ಮೂರಲ್ಲೂ ಇದೇ ಥರ ಮಳೆ ಇತ್ತಾ ಅಂತ ಕಾಮೆಂಟಲ್ಲಿ ತಿಳಿಸಿ ಆಯಿತಾ ಫ್ರೆಂಡ್ಸ್. ಫ್ರೆಂಡ್ಸ್, ಅಲ್ಲಿ ನಾನು ಭಟ್ರ ಮನೆಗೆ ಹೋಗಿದ್ನ ವೀಡಿಯೋಸ್ನ ಅಪ್ಲೋಡ್ ಮಾಡೋದಕ್ಕೆ. ಇಲ್ಲಿ ಪ್ಯಾಂಟಿನ ಜೇಬಲ್ಲಿ ನಾನು ಸತ್ಯನಾರಾಯಣ ಪೂಜೆದು ಪ್ರಸಾದ ಕೊಟ್ಟಿದ್ರಲ್ಲ ಭಟ್ರ ಮನೆ, ಅದೆಲ್ಲ ಹಾಕೊಂಡಿದ್ನ. ಈ ರಾಕಿ ಬಂದು ಚೆಕ್ ಮಾಡ್ತಿದ್ದೇನೆ, ಇಲ್ಲಿ ಕವರ್ ಹಿಂಗಿತ್ತು ನೋಡಿ ಫ್ರೆಂಡ್ಸ್. ಇವನ್ನ ನಾ ಇಲ್ಲಿ ವಿಡಿಯೋ ಮಾಡ್ತೇನೆ ನಿಂತಿದ್ದೆ, ಈ ಕವರ್ ಬಂದ್ಕೊಂಡು ಹಿಂಗೆ ಎಳ್ಕೊಂಡ್ ಬಿದ್ದಾನೆ. <laughs> ನಾನು ಎಂಥದ್ದು ಒಂದು ನೋಡೋಲ್ಲಿವರೆಗೆ ಈ ರಾಕಿ ಅವನಿಗೆ ಅಷ್ಟು ಬೇಗ ಪರಿಮಳ ಬಂದನ್ ಸಾಕು ಹುಳುಕಿಗೆ. ಹುಳುಕ ರಾಕಿ ಬೇಕಾ? ರಾಕಿ ಬೇಕಾ? ಹಾಂ ಬೇಕನಾ? ಗುಂಡ ಗುಂಡಣ್ಣ ರಾಕಿ ಹುಡ್ಕ, ಕತೆ ಪ್ರಸಾದ ಎಲ್ಲಿ ಇಟ್ಟಿದೆ ಹುಡ್ಕೋ, ಹುಡ್ಕ ರಾಕಿ. ಅಲ್ಲಿಟ್ಟಿದೆ, ಅಲ್ಲಿ ಮೇಲೆ ನೋಡ್ತೀಯಾ? ಇಲ್ಲಿಟ್ಟಿದೆ ನೋಡು, ಅಲ್ಲಿಟ್ಟಿದೆ ಇಲ್ಲಿ ರಾಕಿ, ಇಲ್ಲಿ ರಾಕಿ ಇಲ್ಲಿಟ್ಟಿದೆ ನೋಡು, ಇಲ್ಲಿ ಇಲ್ಲಿ ತಕ ಹೋಗು, ಹೋಗ ತಕಳ, ಅಲ್ಲಿಟ್ಟಿದೆ ಹೋಗು ತಕ, ಹೋಗು ತಕ, ಅಲ್ಲಿಟ್ಟಿದೆ ನೋಡು. ಹೆಂಗಾಯ್ತು ನಿಂಗೆ ಸಿಕ್ಕದೆ ಇಲ್ವಲ್ಲಿಟ್ಟಿದೆ. ಗುಂಡಣ್ಣ ಗುಂಡಣ್ಣ ಬಿಳಿ ಬಿಳಿ ಹಾಲಾಗಿದೆಯಲ್ಲ ಮರೆಯ.
ಫ್ರೆಂಡ್ಸ್, ನಿನ್ನೆ ಮಳೆಗಂತೂ ನಮ್ಮನೆ ಬಾವಿಲಿ ಎಷ್ಟು ಮೇಲೆ ಬಂದಿದೆ ನೋಡಿ ನೀರು. ನೋಡಿದ್ರಾ? ನಿಮಗೆ ಗೊತ್ತಾಗ್ತಿದೆ ಅವತ್ತು ನೋಡಿದ್ದಕ್ಕೂ ಮತ್ತು ಇವತ್ತು ನೋಡಿದ್ದಕ್ಕೂ ನೀರು ಮೇಲೆ ಬಂದಿರೋದು. ಸಿಕ್ಕಾಪಟ್ಟೆ ನೀರು ಮೇಲೆ ಬಂದಿದೆ ಫ್ರೆಂಡ್ಸ್ ಅವತ್ತಿನಕ್ಕಿಂತನೂ. ನೋಡಿ, ಹೊಳೆಯಲ್ಲಿ ನೀರು ಜಾಸ್ತಿ ಆದಾಗೆ ನಮ್ಮನೆ ಬಾವಿಯಲ್ಲಿ ಕೂಡ ನೀರು ಜಾಸ್ತಿ ಆಗ್ತದೆ. ಎಲ್ಲರ ಮನೇಲೂ ಅದೇ ರೀತಿ ಇರ್ಬೋದು ಅಂದ್ಕೊತೀನಿ. ಹಾಗೆ ಫ್ರೆಂಡ್ಸ್, ನಾನು ಕಾಣಿಸ್ತೀನ ಬಾವಿಯಲ್ಲಿ ನೋಡಿ, ಕೈ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್ ನೋಡಿ. ಇದು ಫ್ರೆಂಡ್ಸ್ ಕೋಳಿ ಮರಿ. ಈ ಕೋಳಿ ಇದೆಯಲ್ಲ ಸಿಕ್ಕಾಪಟ್ಟೆ ಡೇಂಜರ್. 4 ಮರಿ ಇದೆ, ಅದ್ರ ಭಯಂಕರ ಡೇಂಜರ್. ಹೆಂಗೆ ತೋರ್ಕೊ ಬರ್ತದೆ ಗೊತ್ತಾ ಫ್ರೆಂಡ್ಸ್? ಇದಕ್ಕಂತೂ ಸಿಕ್ಕಾಪಟ್ಟೆ ಸಿಟ್ಟು. ನಮ್ಮಲ್ಲಿ ಯಾವ ಕೋಳಿನೂ ಇಲ್ಲಾಗಿತ್ತು, ಈ ಕೋಳಿ ಎಷ್ಟು ಸಿಟ್ಟಿರುವಂಥದ್ದು. ಫ್ರೆಂಡ್ಸ್, ನಮ್ಮನೆ ತೋಟದಲ್ಲಿ ಹುಳಿ ಅಮಟೆಕಾಯಿ, ಇದು ಸಿಹಿ ಅಮಟೆಕಾಯಿ ಅಲ್ಲ, ಹುಳಿ ಅಮಟೆಕಾಯಿ ಮರ ಉಂಟು, ಕಾಯಾಗಿದೆ. ಹೂ ಬಿಟ್ಟಿರೋದನ್ನು ತೋರಿಸಿದ್ದೆ ನಿಮಗೆ ನೋಡಿ, ಇಲ್ಲಿ ಕಾಯಾಗಿದೆ, ಆದರೆ ದೊಡ್ಡಾಗಿಬಿಟ್ಟಿದೆ ಅಂತ ಅನ್ನಿಸ್ತದೆ. ಇಲ್ಲಿ ಹತ್ತಿರ ಒಂದು ಉಂಟು, ನೋಡುವ ಬನ್ನಿ. ನೋಡಿ ಇಲ್ಲಿ ಕೈಯಲ್ಲೇ ತೆಗಿಬೋದು ಹುಳಿ ಅಮಟೆಕಾಯಿ ಫ್ರೆಂಡ್ಸ್. ಉಪ್ಪಿನಕಾಯಿ ಮಾಡಿದ್ರೆ ಭಾರಿ ರುಚಿ ಇದು ನೋಡಿ. ಆದರೆ ಎಳೆತೆ ಇರುವಾಗಲೇ ಮಾಡಬೇಕು, ಚಲೋ ಆಯ್ತದೆ. ಇದು ಬೆಳೆದು ಬಿಟ್ಟಿದೆ ಅಂತ ಅನ್ನಿಸ್ತಾ ಇದೆ, ಹಾಗೆ ತೆಗೆಯುವ ಸುಮಾರಷ್ಟು ಇದೆ. ಆದರೆ ಇವತ್ತು ಆಗೋದಿಲ್ಲ ಫ್ರೆಂಡ್ಸ್, ನಾಳೆ ಈಗ ತೆಗೆದಾಗ ತೋರಿಸ್ತೀನಿ ಆಯಿತಾ. ನೋಡಿ ಇದೆಲ್ಲ ಆಗಿದೆ ಫ್ರೆಂಡ್ಸ್. ಇವಾಗ ನಾನು ತೋಟಕ್ಕೆ ಬಂದು ಸೋಗೆ ಕೊಚ್ಚೋ ಕೆಲಸ ಮಾಡ್ತಾ ಇದ್ದೆ. ಎಲ್ಲ ಅಡಿಕೆ ಮರಕ್ಕೆ ಹಾಕೋದು. ಮತ್ತು ತೋಟಕ್ಕೆ ಬಂದ ಇಲ್ಲಿ ನೋಡಿದರೆ ಫ್ರೆಂಡ್ಸ್ ತಲೆ ಹಾಳಾಗೋಯ್ತು. ಮಂಗ ಎಷ್ಟೊತ್ತಿಗೆ ಬಂದಿದೆ ಅಂತ ಗೊತ್ತಿಲ್ಲ, ಎಲ್ಲ ಬಾಳೆ ಮರ ಮುರಿದು ಮುರಿದು ಹಾಕಿ ಬಾಳೆಕಾಯಿ ಎಲ್ಲ ತಿನ್ಕೊಂಡು ಹೋಗಿದೆ ನೋಡಿ. ಇಲ್ಲಿ ಎಲ್ಲನೂ ಇಷ್ಟು ತಿಂದಿದೆ. ಇಲ್ಲಿ ಒಂದು ನೋಡಿ, ಅಲ್ಲೊಂದು ಇದೆ ಬಾಳೆ ಮರ, ಆಮೇಲೆ ಅಲ್ಲಿ ಒಂದು ಫ್ರೆಂಡ್ಸ್, ನಿಮ್ಗೆ ಕಾಣಿಸ್ತದೆಯಾ? ಅಲ್ಲಿ ಒಂದು ಬಾಳೆ ಮರ ತಿಂದು ಹಾಕಿದೆ. ನೋಡ್ಬೇಕು ಇನ್ನೂ ಎಷ್ಟಾದ ಹೇಳಿ. ಈಗ ನನಗೆ ಕಾಣಿಸಿದ್ದು 3 ಬಾಳೆಗೊನೆ ತಿಂದಿದೆ ಆಯಿತಾ, ಇನ್ನು ಎಷ್ಟಿದೆ ಅಂತ ಗೊತ್ತಿಲ್ಲ. ಇದು ತಿನ್ನಲಿಲ್ಲ, ಆದರೆ ಮುರಿದಾಕ ಹೋಗಿದೆ, ಬೆಳೆಯಲೂ ಇಲ್ಲ ಕಾಯಿ ಸರಿಯಾಗಿ. ನೋಡಿ, ಇನ್ನೂ ಒಂದು 15 ದಿನದ ಬೆಳೆವಿತ್ತು ಇದಕ್ಕೆ. ಫ್ರೆಂಡ್ಸ್, ನಂದು ಸೋಗೆ ಕೊಚ್ಚೋ ಕೆಲಸ ಮುಗ್ದಿದೆ ಇವತ್ತಿಂದು. ಇನ್ನು 2 ದಿನದ ನಂತರ ಬಂದು ಮತ್ತೆ ಕೆಲಸ ಮಾಡೋದು. ಆಮೇಲೆ ಮಂಗ ಬಾಳೆ ಮರ ಎಲ್ಲ ಮುರಿದಾಕಿತ್ತಲ್ಲ, ಹಾಗಾಗಿ ಊಟಕ್ಕೆ ಅದರಿಂದ ಸ್ವಲ್ಪ ಬಾಳೆಯನ್ನು ತಗೊಂಡು ಈಗ ಹೋಗ್ತಾ ಇದ್ದೀನಿ ಮನೆಗೆ. ಮತ್ತು ಮಳೆ ಬರ್ತಾ ಇದೆ ಅಂತ ಅನ್ನಿಸ್ತಾ ಇದೆ ಫ್ರೆಂಡ್ಸ್, ಹಾಗೆ ಬೇಗ ಮನೆಗೆ ಹೋಗ್ತೇನೆ ನಾನು.
ಇವತ್ತು ಫ್ರೆಂಡ್ಸ್ ನಮ್ಮನೇಲಿ ಬಂಗುಡೆ ತಂದಿದ್ದೀವಿ. ಸುಮಾರು ದಿನ ಆಗಿತ್ತು ಬಂಗುಡೆ ತರದೇನೆ, ಇವತ್ತು ತಂದಿದ್ದೀವಿ ಫ್ರೆಂಡ್ಸ್. ಈಗ ಸಾರು ಮಾಡಬೇಕು. ಇದ್ದದ್ದು ಮೂರೇ ನೋಡಿ, ಮೂರೇ ಮೀನು. ಇದು 200 ರೂಪಾಯಿ ಮೀನು ಫ್ರೆಂಡ್ಸ್, 200 ರುಪೀಸ್ ಮೂರು ಮೀನಿಗೆ. ಕಾಸ್ಟ್ ಆಗಿಬಿಟ್ಟಿದೆ ಮೀನು ಈಗ. ಮತ್ತು ಫ್ರೆಶ್ ಅಂದರೆ ಫ್ರೆಶ್ ಉಂಟು. ಹಾಗೆ ಫ್ರೆಂಡ್ಸ್, ಈ ಮೀನು ಎಲ್ಲಿಂದ ತಂದಿದ್ದು ಅಂತ ಗೊತ್ತಾ? ಹೊನ್ನಾವರದಿಂದ ಅಲ್ಲ ಫ್ರೆಂಡ್ಸ್, ಕುಂದಾಪುರದಿಂದ ತಂದಿದ್ದು. ಇವತ್ತು ನಮ್ಮ ಮನೇಲಿ ಕುಂದಾಪುರ ಬಂಗಡೆ ಸ್ಪೆಷಲ್ ಫ್ರೆಂಡ್ಸ್. ಮತ್ತು ಇದು ಇವತ್ತು ಸಾರೇ ಮಾಡೋದು, ಫ್ರೈ ಮಾಡೋದಿಲ್ಲ. ಮೂರೇ ಮೀನು ಇದೆಯಲ್ಲ, ನಾವಿದ್ದು 4 ಜನಕ್ಕೆ. ಕಟ್ ಮಾಡಿ ಮಾಡೋದಿಲ್ಲ, ಸಾರು ಮಾಡ್ತೀವಿ, ಎಲ್ರಿಗೂ ಆಗ್ತದೆ ನೋಡಿ ಊಟಕ್ಕೆ. ಹಾಗೆ ಫ್ರೆಂಡ್ಸ್ ನೋಡಿ ಕೋಳಿನ ಹಗ್ ಏಯ್ ಮೀನು ತಿನ್ನೋಕೆ ಬಂದಾರ ನೋಡಿ ಇವರಿಬ್ಬರ. ಹೋಗಿ. ಹಾಗೆ ಫ್ರೆಂಡ್ಸ್, ಇವರು ನೋಡಿ ಎಷ್ಟು ಖುಷಿ ಮೇಲಿದ್ದಾರೆ ಅಂತೆ, ಬುಲ್ಲ ಮತ್ತು ಬೀರ. ತುಂಬ ದಿನ ಆಗಿತ್ತು ಇವರು ಮೀನು ತಿಂದೇನೆಯ ಅಲ್ಲ. ಬೀರ ಬೀರ ಓಯನ್ರಾ ಬುಲ ಏ ಬುಲ ಓಯನೇ ಓಯನ್ರಾ. ಅವರು ನಿದ್ದೆಗಣ್ಣಲ್ಲಿ ಎದ್ದು ಬಂದಿದ್ದಾರೆ, ಹಾಗಾಗಿ ಅಷ್ಟೊಂದು ಹುರುಪಿಲ್ಲ ಮೀನು ಕೊಂಡ್ಕೊಂಡು ಕೂಗೋದಿಕ್ಕೆ ಫ್ರೆಂಡ್ಸ್. ಅಣ್ಣ ಕುಂದಾಪುರ ಹೋಗಿದ್ದರು ಬೇರೆ ಕೆಲಸದ ಮೇಲೆ, ಅಲ್ಲಿಂದ ಬರ್ತಾ ಮೀನನ್ನು ತಂದಿದ್ದಾರೆ ಫ್ರೆಂಡ್ಸ್. ಹಾಗೆ ಈಗ ತುಂಬ ಟೈಮ್ ಆಯಿತು, ಒಂದು 2 ಗಂಟೆ ಆಯಿತು. ಅಲ್ಲಿಂದ ನಮ್ಮ ಹೊನ್ನಾವರಕ್ಕೆ ಬರೋದಕ್ಕೆ ಒಂದು 2 ಗಂಟೆ ಬೇಕು, ಕುಂದಾಪುರದಿಂದ 1-1.5 ಗಂಟೆ ಬೇಕು. ಆದರೂ ಈಗ ತಂದು ಒಂದು 2 ಗಂಟೆ ಆಯಿತು ಫ್ರೆಂಡ್ಸ್. ಈಗ ಅರ್ಜೆಂಟಾಗಿ ನಾವು ಬಂಗಡೆ ಮೀನು ಸಾರನ್ನು ಮಾಡಬೇಕು. ಹಾಗಾಗಿ ಫ್ರೆಂಡ್ಸ್ ಮೀನನ್ನು ತೋರಿಸ್ದೆ, ಮತ್ತು ರೆಸಿಪಿಯನ್ನೆಲ್ಲ ಯಾವಾಗಲೂ ತೋರಿಸ್ತಾ ಇರ್ತೀನಲ್ಲ, ಅದೇ ರೀತಿಯೇ ಮಾಡೋದು ಇವತ್ತು ಅರ್ಜೆಂಟಲ್ಲಿ. ಹಾಗೆ ಫ್ರೆಂಡ್ಸ್, ಒಂದು ಮೀನನ್ನು 5 ತುಂಡು ಮಾಡಿದೆ. ಮತ್ತು ಕೊಯ್ದಾದಮೇಲೆ ಸ್ವಲ್ಪ ಅರಿಶಿನ ಮತ್ತು ಉಪ್ಪು ಹಾಕಿ ಈಗ ಕಲಸಿಟ್ಟಂದು ಒಂದು ಸ್ವಲ್ಪ ಹೊತ್ತು ಬಿಟ್ಟು ಸಾರು ಮಾಡೋದು ಚೆನ್ನಾಗಿರ್ತದೆ ಫ್ರೆಂಡ್ಸ್. ನಮ್ಮನೇಲಿ ಒಂದು 3 ದಿನದಿಂದ ಒಬ್ಬರು ಒಂದು ಹಲಸಿನ ಹಣ್ಣು ಕೊಟ್ಟಿದ್ದರು, ಇವತ್ತಿಗೆ ಹಣ್ಣಾಗಿದೆ ನೋಡಿ. ಹಲಸಿನ ಹಣ್ಣು ಹಣ್ಣಾಗಿದೆಯಾ ಅಂತ ಚೆಕ್ ಮಾಡೋದು ಹೀಗೆ ನೋಡಿ. ಡುಬ್ ಡುಬ್ ಅಂದರೆ ಹಣ್ಣಾಗಿದೆ ಹೇಳಿ, ಪಟ್ ಪಟ್ ಅಂದರೆ ಹಣ್ಣಾಗಿಲ್ಲ ಹೇಳಿ ಗೈಸ್. ಹಿಂಗಾಯ್ತಾ, ಹಣ್ಣಾಗಿದೆ. ಇದನ್ನು ಕಟ್ ಮಾಡಬೇಕಿತ್ತು, ಯಾರೂ ಇಲ್ಲ, ಇದು ಬಿದ್ದು ಮಣ್ಣಾಗಿಬಿಟ್ಟಿದೆ. ಹಾಗೆ.
ನೋಡಿ, ಇಲ್ಲಿ ಗಾಳಿ ಬೀಸ್ತಾ ಇದೆ, ಮತ್ತು ಆಚೆ ಗುಡ್ಡದಲ್ಲಿ ಮಳೆ ಬರ್ತಾ ಇದೆ ಫ್ರೆಂಡ್ಸ್. ಅದೇ ನಿಮಗೆ ಸೌಂಡ್ ಕೇಳಿಸ್ತಾ ಇಲ್ವ ಅಂತ ಗೊತ್ತಿಲ್ಲ. ಆಚೆ ಗುಡ್ಡದಲ್ಲಿ ಮಳೆ ಆಗ್ತಿದೆ, ಈಚೆ ಗುಡ್ಡದಲ್ಲಿ ಮಳೆ ಇಲ್ಲ, ಹಂಗಾಗ್ತಾ ಇದೆ ಈಗ. ನೋಡಿ, ಇನ್ನು ಎಷ್ಟೊತ್ತಿಗೆ ಬರ್ತದೆ ಅಂತ ನೋಡುವ. ಈಚೆ ಗುಡ್ಡಕ್ಕೆ ಕೇಳಿಸ್ತಿದೆಯಾ ಫ್ರೆಂಡ್ಸ್ ಸೌಂಡು? ನೋಡಿ, ಆಚೆ ಗುಡ್ಡದಲ್ಲಿ ಮಳೆ ಬರ್ತಾ ಇದೆ, ಇವಾಗ ಬಂತು ನೋಡಿ. ಎಷ್ಟು ಕಪ್ಪಾಗಿದೆ ನೋಡಿ. ಈಗ ಟೈಮ್ ಒಂದು 5 ಗಂಟೆ ಆಯಿತು ಅಷ್ಟೇ. 6:30 7 ಗಂಟೆ ಆದಷ್ಟು ಹೊತ್ತು ಕತ್ತಲಾಗಿದೆ ಈಗ. ಸಿಕ್ಕಾಪಟ್ಟೆ ಗಾಳಿ ಜೊತೆ ಬಂದಿದೆ ಮಳೆ. ಓಕೆ ಫ್ರೆಂಡ್ಸ್, ಇವತ್ತಿನ ವ್ಲೋಗ್ ನಿಮಗೆ ಇಷ್ಟವಾಗಿದ್ದರೆ ಎಲ್ಲರೂ ಕೂಡ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಹಾಗೆ ಚಾನಲ್ಗೆ ಹೊಸಬರಾಗಿದ್ದರು, ತುಂಬ ದಿನಗಳಿಂದ ಚಾನಲಲ್ಲಿ ನೋಡ್ತಾ ಬಂದವರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗುವ ನಾಳಿನ ವಿಡಿಯೋದಲ್ಲಿ, ಅಲ್ಲಿವರೆಗೂ ಜೈ ಶ್ರೀರಾಮ್.